ಎಲ್ಲರಿಗೂ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಮ್ಮ ರಾಷ್ಟ್ರಸ್ತವ ಅಂದರೆ ಅವರ್ ನ್ಯಾಷನಲ್ ಸಾಂಗ್ ಇದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಸಂವಿಧಾನದಲ್ಲಿ ರಾಷ್ಟ್ರಗೀತೆಗೆ ಸಮಾನ ಸ್ಥಾನ ಪಡೆದಿರುವ ವಂದೇ ಮಾತರಂ ರಾಷ್ಟ್ರಸ್ತವ ಎನಿಸಿದೆ. ನೋಡಿ, ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ವಂದೇ ಮಾತರಂ ಇದಕ್ಕೆ ರಾಷ್ಟ್ರಗೀತೆಯಷ್ಟೇ ಸಮಾನ ಸ್ಥಾನವಿದೆ. ಇದಕ್ಕೆ ರಾಷ್ಟ್ರಸ್ತವ ಅಂತ ಕರೀತಾರೆ. ಇದು ಅವರ್ ನ್ಯಾಷನಲ್ ಸಾಂಗ್. ರಾಷ್ಟ್ರಗೀತೆಗೆ ನ್ಯಾಷನಲ್ ಆಂಥೆಮ್ ಅಂತ ಕರಿತೀವಿ, ಇದಕ್ಕೆ ನ್ಯಾಷನಲ್ ಸಾಂಗ್ ಅಂತ ಕರಿತೀವಿ. ಇದು ವಂದೇ ಮಾತರಂ. ನೋಡಿ, ಸಮಾರಂಭಗಳಲ್ಲಿ ವಂದೇ ಮಾತರಂ ಪ್ರಾರಂಭದಲ್ಲಿ ಪ್ರಾರ್ಥನೆಯಾಗಿಯೂ ಜನಗಣಮನ ಕೊನೆಯಲ್ಲಿ ಮಂಗಳಗೀತೆಯಾಗಿಯೂ ಹಾಡಲಾಗುತ್ತದೆ. ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಖ್ಯಾತ ಸಾಹಿತಿ ಬಂಕಿಮಚಂದ್ರ ಚಟರ್ಜಿ. ಅವರ ಆನಂದ ಮಠ ಕಾದಂಬರಿಯಲ್ಲಿನ ಈ ಗೀತೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಷ್ಟ್ರಗೀತೆಯ ಸ್ಥಾನಮಾನ ಪಡೆದುಕೊಂಡಿತು. ಇದು ಭರತ ಖಂಡದ ಚೆಲುವನ್ನು, ತಾಯ್ನಾಡ ಪ್ರೇಮವನ್ನು ವರ್ಣಿಸುತ್ತದೆ. ಇದು ಭರತ ಖಂಡದ ಚೆಲುವನ್ನು, ತಾಯ್ನಾಡ ಪ್ರೇಮವನ್ನು ವರ್ಣಿಸುತ್ತದೆ. ಲಕ್ಷಾಂತರ ಜನರಲ್ಲಿ ದೇಶಭಕ್ತಿಯನ್ನು ಈ ಗೀತೆ ಉದ್ದೀಪನಗೊಳಿಸಿತು. ರಾಷ್ಟ್ರಪ್ರೇಮಕ್ಕಾಗಿ, ದೇಶದ ರಕ್ಷಣೆಗಾಗಿ ಜನರು ತಮ್ಮ ಪ್ರಾಣವನ್ನು ಪಣವಾಗಿಟ್ಟು ತಮ್ಮ ಕೊನೆಯ ಉಸಿರು ಇರುವ ತನಕ ವಂದೇ ಮಾತರಂ ಹಾಡಿದ್ದುಂಟು. ನಾಡಿನ ಜನರಲ್ಲಿ ಇದು ಕೇವಲ ಗೀತೆ ಮಾತ್ರ ಆಗಿರಲಿಲ್ಲ, ಬೆಂಕಿಯ ಜ್ವಾಲೆಯಾಗಿತ್ತು, ಸಮರ್ಪಣೆಯ ಮಂತ್ರವಾಗಿತ್ತು. ಈ ಗೀತೆಯನ್ನು ರಾಷ್ಟ್ರಗೀತೆಯನ್ನಾಗಿ ಅಂಗೀಕರಿಸಲು ಕೆಲವರು ಒಪ್ಪಲಿಲ್ಲ. ಆದ ಕಾರಣ ಸಂವಿಧಾನದಲ್ಲಿ ಇದನ್ನು ರಾಷ್ಟ್ರಸ್ತವವಾಗಿ ಅಂಗೀಕರಿಸಲಾಗಿದೆ. ಇಲ್ಲಿಗೆ ಈ ವಂದೇ ಮಾತರಂ ಗೀತೆಯ ಬಗ್ಗೆ ನಾವು ತಿಳಿದುಕೊಂಡಂತಾಯಿತು. ಇದೇ ರೀತಿ ವಿಡಿಯೋಗಳನ್ನು ನಮ್ಮ ಚಾನೆಲ್ನಲ್ಲಿ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.